ಹಿಂದಿಯಲ್ಲಿ
ಇರಲಿ, ನಾವು ನಾವು ಕೈ ಇಕ್ತೀವಿ, ನಾವು ಕೈ ಇಕ್ತೀವಿ ತಾಳಿ ಸರ್.
ಏ ತಗೊಳ್ಳಿ,
ಓ ಎಸ್ ಸಿ ಪಿ ಮೇವು ಹಗರಣ ಕರೆಕ್ಟ್ ಆಗೈತೆ ಸರ್.
ಕಾಂಗ್ರೆಸ್ ಹಟಾವೋ, ದಲಿತ್ ಬಚಾವೋ, ಕಾಂಗ್ರೆಸ್ ಹಟಾವೋ, ದಲಿತ್ ಬಚಾವೋ, ಕಾಂಗ್ರೆಸ್ ಹಟಾವೋ, ದಲಿತ್ ಬಚಾವೋ, ಕಾಂಗ್ರೆಸ್ ಹಟಾವೋ, ದಲಿತ್ ಬಚಾವೋ, ಸಿದ್ದರಾ ಸಿದ್ದರಾಮಯ್ಯ ಹಟಾವೋ, ದಲಿತ್ ಬಚಾವೋ. Thank you.
ಕಾಂಗ್ರೆಸ್ ಹಠಾವೋ ದಲಿತ್ ಬಚಾವೋ ಒಂದು ಪತ್ರಿಕೆ ಗೋಷ್ಠಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ. ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ದಲಿತರ ಮುಖಂಡರೇ, ಈ ಕಾರ್ಯಕ್ರಮ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಟಿ ವಿ ಮಾಧ್ಯಮದವರು ಮತ್ತು ಪತ್ರಿಕೆ ಮಾಧ್ಯಮದವರು, ಏನು ಈ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಮಾನತೆ ಸಂವಿಧಾನ ಬರೆದುಕೊಟ್ಟು ಎಪ್ಪತ್ತು ನಾಲ್ಕು ವರ್ಷಗಳಾದರೂ ಸಹ ಅಲ್ಲಿಂದ ಇಲ್ಲಿಯ ತನಕ ಜಾತಿ ವ್ಯವಸ್ಥೆ, ಜಾತಿ ರಾಜಕೀಯ, ಅಪಮಾನ, ಅವಮಾನ, ಅತ್ಯಾಚಾರಗಳು ಮತ್ತು ದೌರ್ಜನ್ಯಗಳು ನಿರಂತರವಾಗಿ ಬರ್ತಾನೆ ಇದೆ. ಯಾಕಪ್ಪ ಅಂದರೆ ನಮ್ಮಲ್ಲಿರ್ತಕ್ಕಂಥ ನಾಯಕತ್ವ ಕೊರತೆ ಇದೆ. ಏನು ನಾಯಕತ್ವ ಅಂದರೆ ಭ್ರಷ್ಟ ಅಧಿಕಾರಿಗಳ ಜೊತೆ ಕೈ ಜೋಡಿಸೋದು, ಭ್ರಷ್ಟ ರಾಜಕೀಯ ಜೊತೆಗಳಲ್ಲಿ ಶಾಮೀಲಾಗೋದು, ಇದು ಗುಲಾಮಗಿರಿ ಆಗಿದೆ. ಇಂಥ ಗುಲಾಮಗಿರಿಯನ್ನು ನಾವು ಯಾವಾಗ ನಿಲ್ಲಿಸ್ತೀರೋ ಆವಾಗ ನಾವು ಈ ಸಂಘಟನೆ ಕಟ್ಟೋಕೆ ಸಾಧ್ಯ, ಈ ಸಮಾಜ ಕಟ್ಟೋಕೆ ಸಾಧ್ಯ. ಇದೊಂದು ಅವಕಾಶ ಬಂದಿದೆ. ಏನು ಕಾಂಗ್ರೆಸ್ ಹಠಾವೋ ಮತ್ತು ದಲಿತ ಬಚಾವೋ ಒಂದು ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಒಂದು ಭಾರಿ ಬೃಹತ್ ಪ್ರತಿಭಟನೆ ಕಾರ್ಯಕ್ರಮ ದಿನಾಂಕ ಇಪ್ಪತ್ತೆಂಟನೇ ತಾರೀಕು ನಾವು ಹಮ್ಮಿಕೊಂಡಿದ್ದೀವಿ.
ಒಂದು ತೆಗೆದ್ರೆ ಎಷ್ಟು ಗಾಳಿನೇ ಬರುತ್ತೆ ನೋಡಿ, ಒಂದು ಕಿಟಕಿ ತೆಗೆದ್ರೆ ಎಷ್ಟು ಗಾಳಿ ಬರುತ್ತೆ.
ಎಲ್ಲ ಪ್ರಗತಿಪರ ಸಂಘಟನೆ ಚಿಂತಕರು, ಪ್ರಗತಿಪರ ಸಂಘಟನೆ ನಾಯಕರುಗಳು, ದಲಿತ ಮುಖಂಡರು, ಎಲ್ಲ ಸಂಘದ ಪದಾಧಿಕಾರಿಗಳು ಮತ್ತು ಈ ತಾಲೂಕು ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ಈ ಜಿಲ್ಲೆಯ ಮತ್ತು ಈ ಕೇಂದ್ರ ಆಡಳಿತ ಎಲ್ಲ ದಲಿತ ಮುಖಂಡರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕಾಗಿ ಕೇಳ್ಕೊಂಡ್ವಿ. ಜೈ ಭೀಮ್.
ಮತ್ತೊಮ್ಮೆ ಎಲ್ಲ ಮಾಧ್ಯಮದ ಮಿತ್ರರಿಗೆ ಸ್ವಾಗತವನ್ನು ಕೋರ್ತಾ, ಇವತ್ತು ಕರ್ನಾಟಕ ಅಹಿಂದ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಏನು ಇದೇ ತಿಂಗಳು ಅಂದರೆ ಆಗಸ್ಟ್ ಇಪ್ಪತ್ತೆಂಟನೇ ತಾರೀಕು ಬೆಂಗಳೂರಿನಲ್ಲಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕಾಂಗ್ರೆಸ್ ಹಟಾವೋ ದಲಿತ್ ಬಚಾವೋ ಅನ್ನುವಂಥ ಒಂದು ಪ್ರತಿಭಟನಾ ಸಮಾವೇಶವನ್ನು ಹಮ್ಮಿಕೊಂಡಿದ್ದೀವಿ. ಸೊ ಈ ಸಮಾವೇಶದ ಕುರಿತು ನಿಮ್ಮ ಜೊತೆಗೆ ಒಂದಿಷ್ಟು ಮಾಹಿತಿಯನ್ನು ಹಂಚಿಕೊಳ್ಳೋದಕ್ಕೆ ಮತ್ತು ದಯಮಾಡಿ ಇದನ್ನು ಪ್ರಸಾರ ಮಾಡಿ ಎಲ್ರಿಗೂ ಗೊತ್ತಾಗಲಿ ಅಂತ ತಮ್ಮ ಗಮನಕ್ಕೆ ತರಲಿಕ್ಕೆ ತಮ್ಮೆಲ್ಲರೂ ಕೂಡ ಇಲ್ಲಿ ಕರೆದಿದ್ದೀವಿ. ಮತ್ತು ಈ ಕಾಂಗ್ರೆಸ್ ಹಟಾವೋ ದಲಿತ್ ಬಚಾವೋ ಅನ್ನುವಂಥ ಒಂದು ಪ್ರತಿಭಟನಾ ಕಾರ್ಯಕ್ರಮದ ಉದ್ದೇಶ ಅಥವಾ ಯಾಕೆ ನಾವು ಇದನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ತಮ್ಮೆಲ್ರಿಗೂ ಗೊತ್ತಿದೆ, ಏನು ಕಳೆದ ಬಾರಿ ಇದ್ದಂಥ ಸರ್ಕಾರ B J P B J P ಸರ್ಕಾರವನ್ನು ದಲಿತ ವಿರೋಧಿ ಸರ್ಕಾರ, ಕೋಮುವಾದಿ ಸರ್ಕಾರ, ಭ್ರಷ್ಟಾಚಾರಿ ಸರ್ಕಾರ ಅಂತ ಹೇಳಿ ಅವ್ರನ್ನ ದೂಷಿಸ್ತಾ ಮತ್ತು ಅವರ ಸರ್ಕಾರವನ್ನು ನಾವು ಇಲ್ಲಿಂದ ಮನೆಗೆ ಕಳಿಸಿ ಅದಕ್ಕೆ ಪರ್ಯಾಯವಾದಂಥ ಒಂದು ಜನಪರವಾದಂಥ, ದಲಿತ ಪರವಾದಂಥ ಮತ್ತು ಒಟ್ಟು ನಾಡಿನ ಪರವಾದಂಥ ಒಂದು ಸರ್ಕಾರವನ್ನು ತರಬೇಕು ಅಂತ ಹೇಳಿ ಈ ರಾಜ್ಯದ ಎಲ್ಲ ಯಾರು ಪ್ರಗತಿಪರರಂತ ಅನ್ ಅನ್ಸ್ಕೊಂಡಿರ್ತಕ್ಕಂಥವ್ರು, ದಲಿತ ಸಂಘಟನೆಗಳು, ರೈತಪರ ಸಂಘಟನೆಗಳು, ಕನ್ನಡಪರ ಸಂಘಟನೆಗಳು ಎಲ್ಲರೂ ಕೂಡ, ನಿಮ್ಮೆಲ್ಲರಿಗೂ ಗೊತ್ತಿದೆ ಪತ್ರಕರ್ತರಿಗೆ ಬಹಳ ಮುಖ್ಯವಾಗಿ, ಚುನಾವಣೆಗಿಂತ ಒಂದು ವರ್ಷದ ಮೊದಲು ಇಡೀ ರಾಜ್ಯ ಎಲ್ಲ ತಾಲೂಕುಗಳಲ್ಲೂ ಸುತ್ತಾಡಿ ಬಹುಶಃ ಅವರು ಕಾಂಗ್ರೆಸ್ ಕಾರ್ಯಕರ್ತರ ತರ ಕಾಂಗ್ರೆಸ್ ಪರವಾಗಿ ಪ್ರಚಾರ ಮಾಡಿ ಕೊನೆಗೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಅನ್ನು ಅಧಿಕಾರ ಅಧಿಕಾರಕ್ಕೆ ತರಲಿಕ್ಕೆ ಕಾರಣಕರ್ತರಾದರು. ಸರ್ಕಾರ ಅಧಿಕಾರಕ್ಕೆ ಬಂತು, ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಕೂಡ ಆದರು. ಆಮೇಲೆ ಚುನಾವಣೆಗಿಂತ ಮೊದಲು ಮುಖ್ಯಮಂತ್ರಿಗಳು ಅಂದ್ರೆ ಇವತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳಿದ್ರು, ನಾನು ಏನು ಬಿಜೆಪಿ ಇಲ್ಲಿಯವರೆಗೂ ಇಲ್ಲಿದ್ದಂಥ ದಲಿತರ ಅಲ್ಪಸಂಖ್ಯಾತರ ಮತ್ತು ನಾಡಿನ ವಿರುದ್ಧವಾದಂಥ ಧೋರಣೆಗಳು ಅಥವಾ ಅವರ ಕಾನೂನುಗಳಿದ್ವಲ್ಲ ಅದೆಲ್ಲವನ್ನು ಕೂಡ ನಾನು ಸರಿಪಡಿಸ್ತೀನಿ, ಮತ್ತೆ ಇಲ್ಲಿವರೆಗೂ ಯಾವ ಸಮುದಾಯಗಳನ್ನ ಈ ಸರ್ಕಾರಗಳು ನೆಗ್ಲೆಕ್ಟ್ ಮಾಡಿದ್ವೋ ಅವರನ್ನ ಅಭಿವೃದ್ಧಿ ಪಡಿಸ್ತಕ್ಕಂಥ, ಅವರನ್ನ ಸ್ವಾವಲಂಬನೆ ಕಡೆಗೆ ಕರ್ಕೊಂಡು ಹೋಗುವಂತ ನಿಟ್ಟಿನಲ್ಲಿ ನಾನು ಯೋಜನೆಗಳನ್ನ ಮಾಡ್ತೀನಿ ಅಂತೇಳಿ ಒಂದಿಷ್ಟು ಆಶ್ವಾಸನೆಗಳನ್ನು ಕೂಡ ಕೊಟ್ಟಿದ್ರು. ಆದರೆ ಅಧಿಕಾರವನ್ನು ವಹಿಸಿಕೊಂಡಂತ ಸಿದ್ದರಾಮಯ್ಯನವರು ಒಂದು ವರ್ಷಗಳ ಕಾಲ ನಾವು ಸುಮ್ಮನೆ ಇದ್ವಿ. ಯಾಕಂದ್ರೆ ಕಳೆದ ಸರ್ಕಾರಗಳು ಒಂದಿಷ್ಟು ಮಾಡಿರ್ತಕ್ಕಂಥ ಎಡವಟ್ಟುಗಳನ್ನು ಸರಿಪಡಿಸಲಿಕ್ಕೆ ಸಮಯ ಬೇಕು ಅಂತೇಳಿ ಒಂದು ವರ್ಷ ಸುಮ್ಮನೆ ಇದ್ವಿ. ಆದರೆ ಒಂದು ವರ್ಷದ ನಂತರ ನಮಗೆ ಅರ್ಥ ಆಗಿದ್ದೇನಪ್ಪ ಅಂತ ಹೇಳಿದ್ರೆ, ಯಾವ ಸಿದ್ದರಾಮಯ್ಯನವರು ದಲಿತರಾಮಯ್ಯ, ನಾನು ಕೂಡ ದಲಿತ ಅಂತ ಹೇಳ್ಕೊಂಡು ದಲಿತರ ಕೋಟಾದಲ್ಲಿ ಮುಖ್ಯಮಂತ್ರಿ ಆದಂಥವ್ರು ಅವರು, ದಲಿತರ ಕೋಟಾದಲ್ಲಿ ಮುಖ್ಯಮಂತ್ರಿ ಆದಂಥವ್ರು ಸಿದ್ದರಾಮಯ್ಯನವರು. ಸೊ ದಲಿತರ ಕೋಟಾದಲ್ಲಿ ಅಂದ್ರೆ ನಾನು ದಲಿತ ಅಂತ ಹೇಳ್ಕೊಂಡು ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದ ನಂತರ ಅವರು ಮಾಡಿದಂಥ ಕೆಲಸಗಳೇನಪ್ಪ ಅಂದ್ರೆ, ಇದೇ ದಲಿತರ ಪರವಾಗಿ ಅವರ ಸ್ವಾವಲಂಬನೆಗೆ ಮತ್ತು ಅವರ ಆರ್ಥಿಕ ಸ್ಥಿತಿಗತಿಗಳನ್ನು ಸುಧಾರಣೆ ಮಾಡಲಿಕ್ಕೆ ಮತ್ತು ಅವರ ರಕ್ಷಣೆಗೆ ಹೊಸ ಕಾನೂನುಗಳನ್ನು ಮಾಡೋದಿರಲಿ, ಈಗಾಗಲೇ ಹಿಂದೆ ಇದ್ದಂತ ಹಿಂದೆ ಇದ್ದಂತ ಕಾಂಗ್ರೆಸ್ ಅಥವಾ ಬೇರೆ ಬೇರೆ ಸರ್ಕಾರಗಳು ಈ ಸಮುದಾಯಗಳ ಉದ್ಧಾರಕ್ಕಾಗಿ ತಂದಂತ ಯೋಜನೆಗಳಿದ್ದಾವಲ್ಲ, ಆ ಯೋಜನೆಗಳನ್ನೇ ರದ್ದುಪಡಿಸುವಂತ ಕೆಲಸ ಶುರು ಮಾಡಿದ್ರು. ಮೊದಲನೇದಾಗಿ ಪ್ರಬುದ್ಧ ಯೋಜನೆ ಅನ್ನುವಂಥ ಒಂದು ಯೋಜನೆ, ಏನು ದಲಿತರ ಪೈಕಿ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳು ವಿಶ್ವವಿದ್ಯಾಲಯ ಅಂದ್ರೆ ಫಾರಿನ್ ಯೂನಿವರ್ಸಿಟಿಗಳಿಗೆ ಹೋಗ್ಬೇಕಾದ್ರೆ ಅವ್ರಿಗೆ ಸ್ಕಾಲರ್ಶಿಪ್ ಅನ್ನು ಕೊಡ್ತಕ್ಕಂಥ ಒಂದು ಯೋಜನೆ, ಒಳ್ಳೆ ಅದ್ಭುತವಾದಂಥ ಯೋಜನೆ. ಈ ಯೋಜನೆಯನ್ನ ಸರ್ಕಾರ ರದ್ದು ಮಾಡುತ್ತೆ. ಇದು ನಾವು ಮಹದೇವಪ್ಪರ ಗಮನಕ್ಕೆ ತಂದಾಗ ಈ ತರ ಆಗಿದೆಯಲ್ಲ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಇಲ್ಲ ಇದು ನನ್ನ ಗಮನಕ್ಕೆ ಬಂದಿಲ್ಲ ಅಂತಾರೆ.
ಸರ್ ಒಂದು ನಿಮಿಷ
ಇದನ್ನ ಅಲ್ಲ,
ಇರಿ
ಒಂದು ನಿಮಿಷ ಒಂದು ನಿಮಿಷ ರೀ, ಒಂದು ನಿಮಿಷ. ಇಡೀ ಸಬ್ಜೆಕ್ಟ್ ಅನ್ನ ಪ್ರೆಸೆಂಟ್ ಮಾಡೋದು ಫಸ್ಟ್ ಬಿಡಿ, ನಂತರ ನಿಮ್ಮ ಕ್ವಶನ್ಗಳು ತಗೊಳ್ಳಿ ಸರ್.
ಇದು ಬಿಟ್ಟೋಗುತ್ತೆ.
ಅಲ್ಲ, ಒಂದು ನಿಮಿಷ, ನೀವು ಮಾಡಬೇಡಿ, ನೀವು ಪದೇ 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 ಅಲ್ಲ, ನೀವು ತುಂಬಾ ಸರಿ ಹಂಗೆ ಮಾಡ್ತೀರಾ.
ಇದು
ಒಂದು ಕೇಳಿಸ್ಕೊಳ್ಳಿ ಇಲ್ಲಿ ಸರ್, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಸರ್.
ಏ, ನಾವು ಆ ಪಾಯಿಂಟ್ ಬಂದಾಗ ಪಾಯಿಂಟ್ ಹೇಳ್ಬೇಕು.
ಪ್ರೆಸ್ ಮೀಟ್ ಕೂತಿದ್ದೀವಿ, ನಾವು ವಿಷಯ ಹೇಳ್ತೀವಿ,
ನೀವು ಇಡೀ ಹೇಳ್ಬೇಕು.
ಮಾತಾಡ್ಬೋದಲ್ವಾ?
ನಾವು ಮಾತಾಡಿದ್ಮೇಲೆ ಪ್ರಶ್ನೆ ಕೇಳಿ.
ಕಂಪ್ಲೀಟ್ ಆಗ್ಲಿ, ಕಂಪ್ಲೀಟ್ ಮಾಡ್ಲಿ
ನೀವು ಹಿಂಗೆ ಮಾತಾಡಿ ಅಂತ ಫಸ್ಟ್ ಇನ್ಸರ್ಟ್ ಮಾಡಿ.
ನಿಮಗೆ ಜ್ಞಾಪಕ ಇರುತ್ತಾ?
ಹಾ
ಹೌದು, ಎಸ್, ಕಂಪ್ಲೀಟ್ ಆಗ್ಲಿ.
ಇದು ನಮಗೆ ಜ್ಞಾಪಕ ಇರುತ್ತಾ?
ಅಲ್ಲ ಒಂದು ಕೇಳಿಸ್ಕೊಳ್ಳಿ ಇಲ್ಲಿ ಸರ್, ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ನಾನು ಹೇಳ್ತೇನೆ ನಾನು ಹೇಳ್ತೇನೆ ನಾನು ಹೇಳ್ತೇನೆ ನಾನು ಹೇಳ್ತೇನೆ ನಾನು ಹೇಳ್ತೇನೆ
ನೀವು ಹಿಂಗೆ ಮಾಡಿ ಹಿಂಗೆ ಮಾತಾಡಿದ್ರೆ ಇನ್ಸಿಸ್ಟ್ ಮಾಡಬೇಡಿ.
ಅಲ್ಲ ಬಿಡಿ, ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂತ ಆಯ್ತು ಆನ್ಸರ್ ಮಾಡಕ್ಕೆ.
ನೀವು ನೀವು ಪದೇ ಪದೇ ಯಾವಾಗ ಹಿಂಗೆ ಮಾಡೋದು? ಮೊನ್ನೆ ಇದು ಮೊದಲನೇ ಸಲ ನೋಡ್ತಾ ಇಲ್ಲ ನಾನು.
ಏ ಯಾವಾಗ ಹಿಂಗೆ ಮಾಡೋದು? ರಿಪೋರ್ಟ್ ರೀ, ನಾವು ಮಾತಾಡ್ತೀವಿ.
ನೀವು ರಿಪೋರ್ಟರ್ ಅಂತಂದ್ರೆ ನೀವು ಇಷ್ಟ ಬಂದಂಗೆಲ್ಲ ಕೇಳಕ್ಕಾಗಲ್ಲ, ನೀವು ಇಷ್ಟ ಬಂದಂಗೆಲ್ಲ ಕೇಳಕ್ಕಾಗಲ್ಲ. ನೀವು ರಿಪೋರ್ಟರ್ ಅಂತಂದ್ರೆ ನಾವು ವಿಷಯ ಹೇಳ ಒಂದ್ ನಿಮಿಷ ಇರಿಮ್ಮ,
ಬಂದಿದ್ದೇನೆ
ಇರಿ ಇರಿ ಇರಿ
ಒಂದ್ ನಿಮಿಷ
ಕೇಳ್ತಾರೆ, ದಯವಿಟ್ಟು ಕೇಳಿ, ಇಷ್ಟ ಬಂದಿದ್ದೇನೆ ಕೇಳ್ತಾರೆ.
ಇರಿ ಇದನ್ನ ಇರಿ ಸರ್ ಇರಿ ಸರ್ ಆಯ್ತು ರೀ ಆಯ್ತು ರೀ ಇರಿ, ಇನ್ನೊಂದು
ಒಂದ್ ನಿಮಿಷ ಇರಿ ಸರ್. ನೀವು ನಮ್ಮ ಹತ್ರ ವಾದ ಮಾಡಕ್ ಬಂದಿದ್ದೀರಾ ಅಥವಾ ನಮ್ಮ ವಿಷಯ ಕೇಳಕ್? ಸರ್ ಇದೆ ಸರ್, ಇಲ್ಲ ಅವ್ರು ಯಾವಾಗ ಹಂಗೆ ಮಾಡ್ತಾರೆ ಸರ್, ಅದಕ್ಕೆ ಅವ್ರಿಗೆ ಹೇಳ್ತಾ ಇದ್ದೀನಿ.
ಮುಗಿಸ್ಬೇಡ ಈಗ, ಮಾಡ ಎಲ್ಲ ಕಂಟಿನ್ಯೂ ಮಾಡೋಣ, ಅವ್ರಿಗೆ ಉತ್ತರ ಕೊಡೋದು ಕಂಟಿನ್ಯೂ ಮಾಡೋ ಸುಮ್ಮನೆ ಸರ್. ನಾನು ಲಾಸ್ಟ್ ಟೈಮ್ ನಿಮ್ಗೆ ಪ್ರಶ್ನೆ ಉತ್ತರ ಕೊಡ್ತೀನಿ.
ವಿಷಯ ಹೇಳೋದು ಬೇಡವಾ ನಾವು ಏನು ಅಂತ?
ಆಯ್ತು ಆಯ್ತು ಸರ್, ಸರ್ ನಿಮ್ಮ ಪ್ರಶ್ನೆಗೆ ಉತ್ತರ
ತೊಂದರೆ ಮಾಡ್ತಾ ಇಲ್ಲ
ಇಲ್ಲ, ನೀವು ಬೇಕಾದ್ರೆ ತೊಂದರೆ ಮಾಡಕ್ಕೆ ಬರೋದು ನೀವು ಯಾವಾಗಲೂ ಕೂಡ.
ಕೊಡ್ತೀನಿ.
ಏ, ನೀವು ಹಂಗೆ ಮಾತಾಡ್ರಿ, ಯಾರು ನೀವು ಹೇಳಕ್ಕಂಗೆ? ಏ ತೊಂದರೆ ಮಾಡಕ್ ಬರ್ತಾರೆ ನೀವು ವಿರೋಧಿಗಳ ಏನ್ ಹೇಳ್ತಾರೆ
ನೀವ್ಯಾರು ನೀವ್ಯಾರು ಹೇಳಿ? ಅಲ್ಲ ಗೊತ್ತಿಲ್ಲ ನೀವ ನಿಮಗೆ ನಿಮಗೆ ಏನ್ ವಿಷಯ ತಗೋಬೇಕು ಅನ್ನೋದು ಗೊತ್ತಿಲ್ಲ ನಿಮಗೆ. ನೀವು ಯಾವಾಗ ಹಂಗೆ ಮಾಡ್ತೀರಾ ನೀವು?
ತೊಂದರೆ ಯಾಕೆ ಕೊಡ್ತೀವಿ ನಾವು?
ಇರಿ ಇರಿ ಸರ್ ಇರಿ, ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತೀನಿ ಸುಮ್ಮನೆ. ನಾನು ಲಾಸ್ಟಲ್ಲಿ ಕೊಡ್ತೀನಿ, ನಾನು ಲಾಸ್ಟಲ್ಲಿ ಉತ್ತರ ಕೊಡ್ತೀನಿ. ಈಗ ಬಿಡಿ ಬಿಡಿ ಸರ್ ಬಿಡಿ ಸರ್.
ಅದನ್ನೆಲ್ಲ ಹೇಳ್ಬೇಕಾಗಿರೋದು ನಾವು.
ಈಗ ಆ, ಪ್ರಬುದ್ಧ ಯೋಜನೆ ಆಮೇಲೆ ಹೇಳ್ತೀನಿ ಬಿಡಿ ಸರ್, ಬಿಡಿ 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 ಬಿಡಿ
ಅಲ್ಲ ಆಮೇಲೆ ಹೇಳಿ,
ಅರೆ ಇದು ಇದು ಪತ್ರಕರ್ತರ ಲಕ್ಷಣನ ಇದು? ಇದು ಪತ್ರಕರ್ತರ ಲಕ್ಷಣನ ಇದು?
ಬಿಡಿ ಬಿಡ್ರಿ, ಆಯ್ತು ಬಿಡ್ರಿ. ಈಗ ಪ್ರಬುದ್ಧ ಯೋಜನೆಯನ್ನ ಯಜಮಾನ್ರೆ ಆಯ್ತು ಬಿಡ್ರಿ, ಆಯ್ತು ಬಿಡ್ರಿ, ಕೇಳಿಸ್ಕೊಳ್ಳಿ, ನಾನು ಉತ್ತರ ಕೊಡ್ತೀನಿ ಅಂತ ಹೇಳಿ ಅಂತಾನೆ.
ಏನ್ ನಿಮ್ಗೆ ಹೇಳಿ, ಮಾತಾಡಿ, ಅದ್ ಹೇಳ್ಬಿಟ್ರೆ ಆಯ್ತು ಆಯ್ತು.
ಹಾ ಬಿಡಿ ಬಿಡಿ ಬಿಡ್ರಿ, ನಾ ಟೈಮ್ ವೇಸ್ಟ್ ಆಗ್ತದೆ ಸುಮ್ಮನೆ. ಆಮೇಲೆ ಅರ್ಧ ಗಂಟೆ ಆದ್ಮೇಲೆ ಬರ್ತಾರೆ ಅವರು ಖಾಲಿ ಮಾಡ್ರಿ ಅಂತ. ಆ ಪ್ರಬುದ್ಧ ಯೋಜನೆಯನ್ನ ರದ್ದು ಮಾಡ್ತಾರೆ. ರದ್ದು ಮಾಡಿದಾಗ ಮಹದೇವಪ್ಪ ಅವ್ರನ್ನ ಸಮಾಜ ಕಲ್ಯಾಣ ಇಲಾಖೆ ಸಚಿವರನ್ನ ಹೋಗಿ ಕೇಳಿದಾಗ ಅವ್ರು ಹೇಳ್ತಾರೆ, ನನ್ನ ಗಮನಕ್ಕೆ ಇಲ್ಲ ಇದು ಅಂತ. ಸಮಾಜ ಕಲ್ಯಾಣ ಸಚಿವ ಮಂತ್ರಿಗಳು ಇವರು ಮಹದೇವಪ್ಪನವರು, ಅಥವಾ ಆ ಇಲಾಖೆಯಲ್ಲಿ ಕೆಲಸ ಮಾಡೋ ಒಬ್ಬ ಕ್ಲರ್ಕು ನಮ್ಗೆ ಗೊತ್ತಿಲ್ಲ. ಅಧಿಕಾರಿಗಳು ಇಂಥ ಕೋಟ್ಯಾಂತರ ರೂಪಾಯಿಯನ್ನ ವ್ಯಯ ಮಾಡ್ತಕ್ಕಂಥ, ಖರ್ಚು ಮಾಡ್ತಕ್ಕಂಥ ಯೋಜನೆ ರದ್ದಾಗಿರೋದು ಇವ್ರಿಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಇವರ ಬೇಜವಾಬ್ದಾರನೇ ಬೇಜವಾಬ್ದಾರಿತನ ಏನು ಅದು? ಆಮೇಲೆ ಸ್ವಲ್ಪ ದಿನ ಆದ್ಮೇಲೆ ನಾವೆಲ್ಲರೂ ಹೊರ ತಂದ್ಮೇಲೆ ಅವ್ರು ಹೇಳಿದ್ರು, ನಾವು ಪ್ರಬುದ್ಧ ಯೋಜನೆಯನ್ನ ಮತ್ತೆ ಅದನ್ನ ಉಳಿಸ್ಕೊತಾ ಇದೀವಿ, ಅದನ್ನ ಮುಂದುವರಿಸ್ತಾ ಇದೀವಿ ಅಂತ ಹೇಳಿದ್ರು. ಆದರೆ ಮುಂದುವರಿಸ್ತೀವಿ ಅಂತ ಹೇಳ್ತಾ ದುರಂತ ಏನಪ್ಪಾ ಅಂದ್ರೆ, ಹಿಂದುಳಿದ ಜಾತಿಗಳಂದ್ರೆ ಒ ಬಿ ಸಿ ವಿದ್ಯಾರ್ಥಿಗಳಿಗೆ ಫಾರಿನ್ ಯೂನಿವರ್ಸಿಟಿಗಳಿಗೆ ಹೋದ್ರೆ ಅವರಿಗೆ ವರ್ಲ್ಡ್ ಒನ್ ತೌಸಂಡ್ ರ್ಯಾಂಕಿಂಗ್ ಒಳಗೆ ಬರ್ತಕ್ಕಂಥ ಯೂನಿವರ್ಸಿಟಿಗಳಲ್ಲಿ ಪ್ರವೇಶ ಇದೆ ಅಂತ ಅವರಿಗೆ ಪ್ರವೇಶ ಸಿಕ್ಕಿದ್ರೆ ಸ್ಕಾಲರ್ಶಿಪ್ ಕೊಡ್ತಾರಂತೆ. ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ ವಿದೇಶದಲ್ಲಿ ಅಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇರ್ತಕ್ಕಂಥ ಐನೂರು ರ್ಯಾಂಕ್ ಒಳಗೆ ಬರ್ತಕ್ಕಂಥ ವಿಶ್ವವಿದ್ಯಾಲಯದಲ್ಲಿ ಸೀಟ್ ಸಿಕ್ಕಿದ್ರೆ ಫೆಲೋಶಿಪ್ ಕೊಡ್ತಾರಂತೆ. ಆದ್ರೆ ದಲಿತರಿಗೆ ನೂರು ಹಂಡ್ರೆಡ್ ರ್ಯಾಂಕಿಂಗ್ ಒಳಗೆ ಇರ್ಬೇಕಂತೆ. ಆಕ್ಚುಲಿ ಇದು ವೈಸವಸ ಉಲ್ಟಾ ಇರ್ಬೇಕಾಗಿತ್ತು. ಇದು ದಲಿತರಿಗೆ ವರ್ಲ್ಡ್ ಯೂನಿವರ್ಸಿಟಿ ಅಂದ್ರೆ ಪಟ್ಟಿಯಲ್ಲಿ ನೂರ ಒಳಗೆ ಬರುವಂತ ಅಂತಾರಾಷ್ಟ್ರೀಯ ಮಟ್ಟದ ವಿಶ್ವವಿದ್ಯಾನಿಲಯಗಳಲ್ಲಿ ಅಡ್ಮಿಷನ್ ಸಿಕ್ಕಿದ್ರೆ ಇವ್ರಿಗೆ ಸ್ಕಾಲರ್ಶಿಪ್ ಕೊಡ್ತಾರಂತೆ. ಇದು ಎಂತ ಸಾಮಾಜಿಕ ನ್ಯಾಯ ಇದು? ಒಂದು. ಎರಡನೇದು, ಅದು ಮುಗಿಯುತ್ತಿದ್ದಂಗೆನೆ ಯಾವ ಎಸ್ ಟಿ ಸಮುದಾಯಗಳ ಅಭಿವೃದ್ಧಿಗಾಗಿ ಇಟ್ಟಿರ್ತಕ್ಕಂಥ ಒಂದು ವಾಲ್ಮೀಕಿ ನಿಗಮ ಇದೆ, ಆ ನಿಗಮದಲ್ಲಿ ನೂರಾರು ಕೋಟಿ ರೂಪಾಯಿಗಳನ್ನ ಇವರ ಚುನಾವಣೆಯ ಖರ್ಚಿಗೆ ಎಂಡಾಮ ಎಂಡವನ್ನ ಹಂಚಲಿಕ್ಕೆ, ದುಡ್ಡನ್ನು ಹಂಚಲಿಕ್ಕೆ ಬಳಸ್ಕೋತಾರೆ. ಅಂದ್ರೆ ಇವರು ಯಾರ ದುಡ್ಡನ್ನು ಬಳಸ್ತಾ ಇದ್ದಾರೆ? ಯಾವ ದಲಿತರ ಹೆಸರನ್ನ ಹೇಳ್ಕೊಂಡು ನಾನು ದಲಿತರಾಮಯ್ಯ ಅಂತ ಬಂದ್ರು ಅವರ ದುಡ್ಡನ್ನು ತಗೊಂಡು ಆ ದುಡ್ಡನ್ನ ಎಂಡ ಸಾರಾಯಿ ಹಂಚಲಿಕ್ಕೆ, ಓಟ್ ತಗೊಳ್ಳೋದಕ್ಕೆ ಖರ್ಚು ಮಾಡೋದು. ಅದು
ಸಾಕಷ್ಟು ವಿಚಾರಗಳು ಈಗಾಗಲೇ ನಿಮಗೆ ಮುಂದೆ ಇಟ್ಟಿದ್ದಾರೆ. ನಾನು ಎರಡು ವಿಚಾರ ಮಾತ್ರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೂಡ ಅನ್ನೋದೇನಿದೆಯಲ್ಲ, ಇದು ಸಿದ್ದರಾಮಯ್ಯನವರ ಕುಟುಂಬದ ವೈಯಕ್ತಿಕ ವಿಚಾರ, ಇದು ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಹಗರಣ ಅಲ್ಲ. ಮೂಡಾದಲ್ಲಿ ಅವರ ಶ್ರೀಮತಿಯವರ ಹೆಸರಿನಲ್ಲಿ ನಡೆದಿರುವಂತಹ ಹಗರಣ ಇವರ ಪ್ರಭಾವ ಬೀರಿದೆ ಅಂತ ಮಾತಾಡ್ತಾ ಇರುವಂಥದ್ದು. ಅವರು ಮುಖ್ಯಮಂತ್ರಿಗಳಿದ್ದಾರೆ, ಸ್ವತಃ ವಕೀಲರಿದ್ದಾರೆ. ಆ ಸಮಸ್ಯೆನ ಅವ್ರು ಬಗೆಹರಿಸ್ಕೊಳ್ಳೋದಕ್ಕೆ ಅಥವಾ ಕೋರ್ಟ್ನಲ್ಲಿ ಸಮರ್ಥವಾಗಿ ವಾದ ಮಾಡಿ ನಾನು ನಿರಪರಾಧಿ ಅಂತ ತೋರಿಸ್ಕೊಳ್ಳೋಕೆ ಅವ್ರಿಗೆ ಶಕ್ತಿ ಇದೆ, ಸಾಧ್ಯ ಇದೆ, ಅದನ್ನು ಅವ್ರು ಮಾಡ್ತಾರೆ. ನನ್ನ ಪ್ರಶ್ನೆ ಏನು ಅಂತಂದ್ರೆ, ದಲಿತ ಸಮುದಾಯದ ಇಪ್ಪತ್ತಾರು ಸಾವಿರ ಕೋಟಿ ರೂಪಾಯಿಗಳು ಕಳತನ ಆದಾಗ, ದಲಿತ ಸಮುದಾಯದ ವಿದ್ಯಾರ್ಥಿಗಳಿಗೆ ಪ್ರಬುದ್ಧ ಸ್ಕೀಮನ್ನು ಕ್ಯಾನ್ಸಲ್ ಮಾಡಿ ವಿದೇಶಿ ವ್ಯಾಸಂಗದ ಅವಕಾಶವನ್ನು ಕಸ್ಕೊಂಡಾಗ, ಪಿ ಟಿ ಸಿ ಎಲ್ ಕಾಯ್ದೆಯನ್ನು ತಿದ್ದುಪಡಿ ಮಾಡ್ತೀವಿ ಅಂತ ಒಂದು ನೆಪವನ್ನ ಹೇಳಿ ಅದು ಸರಿಯಾದ ಇಂಪ್ಲಿಮೆಂಟ್ ಆಗದೆ ಇರುವಾಗ, fifty three fifty seven form number ಮೂಲಕ ದಲಿತ ಸಮುದಾಯಕ್ಕೆ ಭೂಮಿಗಳನ್ನ ಕೊಡದೇ ಇರುವಾಗ, ಮತ್ತೆ ದಲಿತ ಸಮುದಾಯದ ಉದ್ದಿಮೆಗಳನ್ನ ಪ್ರಾರಂಭ ಮಾಡೋದಕ್ಕೆ ಇದ್ದಂತಹ ಹಣ ಈಗ ಖಾಲಿ ಕೊಡಕ್ಕಾಗ್ತಾ ಇಲ್ಲ, ಸ್ಕಾಲರ್ಶಿಪ್ ಇಲ್ಲ, ಫೆಲೋಶಿಪ್ ಇಲ್ಲ, ಶೂ ಇಲ್ಲ, ಸೈಕಲ್ ಇಲ್ಲ, ಯಾವುದೂ ಇಲ್ಲ ಅಂತನ್ನುವಾಗ
ಸ್ಕಾಲರ್ಶಿಪ್
ಶೂ ಮತ್ತು ಸಾಕ್ಸ್ಗಳಿಗೂ S C P S T S P
shoe ಮತ್ತು ಸಾಕ್ಸ್ಗಳಿಗೆ S C P T S P amount ಅನ್ನು ಬಳಸೋದು ಬಳಸೋದಂತೆ ಶಾಲೆಗಳಲ್ಲಿ. ಇದೆಲ್ಲ ಇತ್ತ ಇಲ್ಲಿವರೆಗೂ? ಶಾಲೆಯಲ್ಲಿ ಒಂದೇ ಜಾತಿ ಮಕ್ಕಳಿರ್ತಾರ. ಇಷ್ಟೆಲ್ಲ ಅನ್ಯಾಯಗಳಾಗ್ತಾ ಇರುವ ಕೂಡ ಸಮುದಾಯದ ಪರವಾಗಿ ಧ್ವನಿ ಎತ್ತಲಾರ್ದಂತಹ ಈ ನಾಡಿನ ಕೆಲವು ಸೋಕಾಲ್ಡ್ ಹೋರಾಟಗಾರರು ಮೂಡ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಂದು ಬೀದಿ ಬಿದ್ದಿದ್ದಾರಲ್ಲ, ನಾಚಿಕೆ ಆಗೋದಿಲ್ವಾ ನಿಮಗೆ ಅಂತ ನಾನು ನಿಮ್ಮ ಮಾಧ್ಯಮಗಳ ಮೂಲಕ ಕೇಳುವಂಥದ್ದು. ಅದು ಅವ್ರ ವೈಯಕ್ತಿಕ ಕುಟುಂಬದ ವಿಚಾರ. ಅದು ಮೂಡ ಅನ್ನೋದು ಸಿದ್ದರಾಮಯ್ಯನವರ Personal problem.
personal criminal act.
ಅದು ಅವರ ಕ್ರಿಮಿನಲ್ ಕೇಸ್ ಏನಿದೆ ಅದು ಅವ್ರ ವೈಯಕ್ತಿಕ, ಅದು ಅವರು ಸಾಲ್ವ್ ಮಾಡ್ಕೊಳ್ಳುವಂಥದ್ದು. ನಾಡಿನ ಜನರೆಲ್ಲ ಬಂದು ರೋಡಲ್ಲಿ ನಿಂತ್ಕೊಳ್ಳುವಂಥ ಅಗತ್ಯ ಇಲ್ಲವೇ ಇಲ್ಲ. ಸರ್ಕಾರದ ಇಶ್ಯೂ ಅಲ್ಲ ಇದು, ಯಾವುದೇ ಸಮುದಾಯದ ವಿಷಯ ಅಲ್ಲ. ದುರಂತ ಏನು ಅಂತಂದ್ರೆ, ಇಂತಹ ಸಿದ್ದರಾಮಯ್ಯನವರ ಪರವಾಗಿ ಮೊನ್ನೆ ಆ ವಿಚಾರದ ಅರಿವಿತ್ತೋ ಇಲ್ವೋ ಗೊತ್ತಿಲ್ಲ, ಒಂದಷ್ಟು ವಿದ್ಯಾರ್ಥಿಗಳು ಬಂದು ರಾತ್ರಿ ಹೊತ್ತು ಪಂಜಿನ ಮೆರವಣಿಗೆ ಮಾಡಿ ಫ್ರೀಡಂ ಪಾರ್ಕ್ ಹತ್ರ ಸ್ಟ್ರೈಕ್ ಮಾಡಿದ್ರು. ಮೊನ್ನೆ ಮೊನ್ನೆ ವಿದ್ಯಾರ್ಥಿಗಳು ಶ್ರೀ ಸಿದ್ದರಾಮಯ್ಯ ಪರವಾಗಿ ಸ್ಟ್ರೈಕ್ ಮಾಡಿದ್ದಾರೆ. ನಿನ್ನೆ ಅದೇ ಕೆ ಎಸ್ ಎಕ್ಸಾಮ್ ಬರಿ ಬರಿಬೇಕಾದಂಥ ವಿದ್ಯಾರ್ಥಿಗಳನ್ನ ಇದೇ ಸರ್ಕಾರ ಅರೆಸ್ಟ್ ಮಾಡಿ ವಿಜಯನಗರ ಪೊಲೀಸ್ ಸ್ಟೇಷನ್ ಕೂಡ ಹಾಕಿದೆ. ಅವ್ರು ಕೇಳಿದ್ದೇನು, ನಮ್ಮ ಡೇಟನ್ನು ಸ್ವಲ್ಪ ಪೋಸ್ಟ್ಪೋನ್ ಮಾಡಿ, ನೀವು ಎಲೆಕ್ಷನ್ ಏನು ಸಾರಿ ಎಕ್ಸಾಮ್ ಏನು ನಡೆಸ್ತಾರಲ್ಲ ಇಪ್ಪತ್ತೇಳನೇ ತಾರೀಕು, ಅವತ್ತು ಬೇರೆ ಬೇರೆ ಎಕ್ಸಾಮ್ಗಳಿದಾವೆ, ಒಂದೇ ದಿವಸದಲ್ಲಿ ತುಂಬಾ ಎಕ್ಸಾಮ್ಗಳು ಬಿದ್ದಿದ್ದಾವೆ, ನಮ್ಗೆ ಅದು ಅನ್ಯಾಯ ಆಗುತ್ತೆ, ಎಲ್ಲ ಎಕ್ಸಾಮ್ ನಾವು ಅಟೆಂಡ್ ಮಾಡ್ಬೇಕು, ಯಾಕಂದ್ರೆ ಒಂದೇ ಅವಕಾಶ ಕಾಯ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಅಂತ ಕೇಳಿದ್ದು ಒಂದು ಕಾರಣಕ್ಕೆ ಅವ್ರನ್ನ ವಿಜಯನಗರ ಸ್ಟೇಷನ್ ಅರೆಸ್ಟ್ ಮಾಡಿದ್ದಾರೆ. ಪ್ರತಿಭಟನೆ ಮಾಡಿದವ್ರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ದಾರೆ. ಮತ್ತೆ ಅದೇ ವಿದ್ಯಾರ್ಥಿಗಳು ಸಿದ್ದರಾಮಯ್ಯ ಪರವಾಗಿ ಪಂಜಿರ್ಕೊಂಡು ಹೋಗ್ತಾರೆ ಅಂದ್ರೆ ಇದು ಈ ನಾಡಿನ ದುರಂತದ ಪರಿಸ್ಥಿತಿಯಲ್ಲಿ ಇದ್ದೀವಿ. ಸೊ ಹಾಗಾಗಿ ಇದನ್ನ ಕೇಳಲೇಬೇಕಾದಂಥ ಪರಿಸ್ಥಿತಿನಲ್ಲಿ, ಇದನ್ನ ಪ್ರಶ್ನೆ ಮಾಡಲೇಬೇಕಾದಂಥ ಪರಿಸ್ಥಿತಿಯಲ್ಲಿ ನಾವಿರುವಾಗ ಮಾಧ್ಯಮದವ್ರ ಹತ್ರ ನಾವು ಕೇಳ್ಕೊಳ್ಳೋದೇನು ಅಂತಂದ್ರೆ, ಈ ಎಲ್ಲ ಘಟನೆಗಳೇನು ಈಗ ನಮ್ಮ ಪ್ರೊಫೆಸರ್ ಅವರು ತಮ್ಮ ಮುಂದೆ ಎಲ್ಲ ವಿಚಾರಗಳನ್ನ ಇಟ್ಟರು, ಅದರಲ್ಲಿ ನಿಮಗೆ ಏನೇ ಅನುಮಾನಗಳಿದ್ರು ಖಂಡಿತವಾಗ್ಲೂ ಪ್ರಶ್ನೆಗಳನ್ನ ಕೇಳಿ ನಿಮ್ಮ ವರದಿಗಳು ಬೇಕಾದಂತಾಗ ಒಂದು ಸ್ಪಷ್ಟತೆಯನ್ನು ಪಡ್ಕೋಬೇಕು ಅಂತ ನಾನು ಕೇಳ್ತಾ ಇದ್ದೀನಿ. ಇನ್ನು ಹೆಚ್ಚಿನ ವಿವರ ಇಡುವಂಥದ್ದೇನಿಲ್ಲ, ಎಲ್ಲೂ ಇಟ್ಟಾಗಿದೆ ನಿಮ್ಮ ಮುಂದೆ.
ಅಲ್ಲ, ಸ್ಕಾಲರ್ಶಿಪ್ ಏನಾದ್ರು
ಎಲ್ಲ
ಪತ್ರಿಕೆ ಹೇಳಿಕೆ
ಮಾತಾಡೋದಿದ್ರೆ ಮಾತಾಡಿ. ಸ್ಕಾಲರ್ಶಿಪ್ ಮಾತಾಡೋದು, ವಿದ್ಯಾರ್ಥಿ ಮಾತಾಡೋದು ಒಂದೆರಡು ವಿಚಾರ ಮಾತಾಡಿ.
ಇದು ಬೇಡ, ಸಾಕು ಸಾಕು ಅಷ್ಟೇ.
ಎಲ್ಲ
ಪತ್ರಿಕೆ ಪತ್ರಿಕೆ ಹೇಳಿಕೆ ಕೊಟ್ಟಿದ್ದೆ.
ಸ್ಕಾಲರ್ಶಿಪ್
ಪತ್ರಿಕೆ ಪತ್ರಿಕೆ ಬಂದಿದೆ ಸರ್.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಮುಗಿಸ್ಬಿಡ್ತೀನಿ. ಏನೇ ಕೇಳೋದಿದ್ರು ದಯವಿಟ್ಟು ನಿಮ್ಮ ಪ್ರಶ್ನೆಗಳ ಹತ್ರ ಕೇಳಿದ್ರೆ ನಿಮ್ಮ ಎಲ್ಲ ಪ್ರಶ್ನೆಗಳನ್ನ ಅಲ್ಲೂ ಕೂಡ ನನ್ನ ಮಾತು ಕೂಡ ಆಗ್ಬೋದು, ಅದು ಬಗೆಹರಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ನನಗೆ ಇಷ್ಟು ಮಾತ್ರ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ಧನ್ಯವಾದಗಳು.
ಇಷ್ಟೊತ್ತು ಇಲ್ಲ, ಬೇಡ, ಸಾಕಷ್ಟು.
ಎಲ್ರಿಗೂ ನಮಸ್ಕಾರ. ಏನೇ ದಿನ ಬೆಂಗಳೂರು ಪ್ರೆಸ್ಸು ಕ್ಲಬ್ಬಲ್ಲಿ ಒಂದು ಪತ್ರಿಕೆ ವಿಚಾರ ಇತ್ತು. ಈ ವಿಚಾರ ಏನಪ್ಪ ಅಂದರೆ, ಈ ಹಿಂದಿನ ಕಾಲಘಟ್ಟಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳಿದರು, ಕಾಂಗ್ರೆಸ್ is A ಒಂದು ಬರ್ನಿಂಗ್ ಹೌಸ್, ಈ ಕಾಂಗ್ರೆಸ್ ಇದು ಒಂದು ಸುಟ್ಟ ಮನೆ, ಈ ಕಾಂಗ್ರೆಸ್ ಪಕ್ಷಕ್ಕೆ ನೀವು ಯಾರೂ ಸೇರಬೇಡ್ರಿ, ಈ ಪಕ್ಷಕ್ಕೆ ಹೋದರೆ ನೀವೆಲ್ಲ ಸುಟ್ಟೋಗ್ತಾ ಹೇಳಿದರು. ನಾವು ಇಂಥ ಸುಟ್ಟಂಥ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿ ನಾವು ಇವತ್ತು ಗೆಲ್ಲಿಸಿ ಇವತ್ತೆಲ್ಲ ನಾವು ಸುಟ್ಟೋಗ್ತಾಯಿದ್ರಿ. ಇಂಥ ಸುಟ್ಟೋದ ಒಂದು ಪಕ್ಷಕ್ಕೆ ಸಿದ್ದರಾಮಯ್ಯ ಪಕ್ಷ, ಕಾಂಗ್ರೆಸ್ ಪಕ್ಷವನ್ನು ಹಠಾವೋ ದಲಿತ ಬಚಾವೋ ಎಂದು ಇಪ್ಪತ್ತೆಂಟನೇ ತಾರೀಕು ಇದೇ ತಿಂಗಳು ಒಂದು ಬೃಹತ್ ಪ್ರತಿಭಟನೆ ಕಾರ್ಯಕ್ರಮ ಅಹಿಂದ ಸಂಘಟನೆ ವತಿಯಿಂದ ಹಮ್ಮಿಕೊಂಡಿದ್ವಿ. ಈ ಅಹಿಂದ ಸಂಘಟನೆ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಒಂದು ಕಾಂಗ್ರೆಸ್ ಹಠಾವೋ ಮತ್ತು ದಲಿತ ಬಚಾವೋ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಈ ತಾಲೂಕಿನ, ಈ ರಾಜ್ಯದ, ಈ ಜಿಲ್ಲೆಯ ಎಲ್ಲ ದಲಿತ ಪರ ಸಂಘಟನೆಗಳು, ದಲಿತ ಮುಖಂಡರುಗಳು ಎಲ್ಲರೂ ಸಕ್ರಿಯವಾಗಿ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕೆಂದು ಹೇಳ್ತಾ ಇದ್ದೀವಿ. ಇದೇ ರೀತಿ ನಾವು ಆನೇಕಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಸಂಘದ ಭಾರೀ ಬೃಹತ್ ಮಟ್ಟ ಮಟ್ಟದ ಮುಖಾಂತರ ನಾವು ಒಂದು ಮೂರು ಸಾವಿರ ಜನ ಮುಖಾಂತರ ನಾವು ಈ ಸಂಘಟನೆಗೆ ಬೆಂಬಲವನ್ನು ಕೊಡ್ತಾಯಿದ್ದೀವಿ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಡಾಕ್ಟರ್ ಮರಸೂರು ಕೃಷ್ಣಪ್ಪ ಅಂದ್ಬಿಟ್ಟು, ಅಂಬೇಡ್ಕರ್ ಯುವಕ ಸಂಘ ರಾಜ್ಯ ಸಮಿತಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು.
ನನ್ನ ಹೆಸರು ರೇಣುಕಾ ಅಂತೇಳಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದಿಂದ ಮಹಿಳಾ ರಾಜ್ಯ ಅಧ್ಯಕ್ಷರು. ಏನಿವತ್ತು ಬೆಂಗಳೂರಿನಲ್ಲಿ ಪ್ರೆಸ್ ಮೀಟಿಂಗ್ ಏನು ಕರೆದಿದ್ದಾರೆ, ಕಾಂಗ್ರೆಸ್ ಹಟಾವೋ ದಲಿತ್ ಬಚಾವೋ. ನಮ್ಮ ದಲಿತರಿಗೆ ಶಿಕ್ಷಣ, ಹೋರಾಟ ಮತ್ತು ನಮ್ಮ ಹೋರಾಟ ಎಲ್ಲಿ ತಗೋಬೇಕು ಅಂದರೆ ಹೋರಾಟದ ಮುಖಾಂತರ ತಗೋಬೇಕು ಅಂತ ಆಲ್ರೆಡಿ ಇದು ಬಂದುಬಿಟ್ಟಿದೆ. ಹೋರಾಟ ಮಾಡಿಲ್ಲ ಅಂದರೆ ಎಲ್ಲೂ ನಮಗೆ ನ್ಯಾಯ ಸಿಗಲ್ಲ. ಹಾಗಾಗಿ ಇಪ್ಪತ್ತೆಂಟನೇ ತಾರೀಕು ಏನು ಕಾಂಗ್ರೆಸ್ ಹಟಾವೋ ದಲಿತ್ ಬಚಾವೋ ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಎಲ್ಲ ಮುಖಂಡರುಗಳು, ಎಲ್ಲ ಪ್ರಗತಿಪರ ಸಂಘಟನೆಗಳು, ಎಲ್ಲ ಹೆಚ್ಚಿನ ರೀತಿ ಹೆಚ್ಚಿನ ರೀತಿ ಮಹಿಳೆಯರುಗಳು ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ಹೇಳ್ತಾ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ.
ನಿಮ್ಮ ಹೆಸರು
ಜೈ ಭೀಮ್. ನನ್ನ ಹೆಸರು ರೇಣುಕಾ ಅಂತೇಳಿ, ಮಹಿಳಾ ಜಿಲ್ಲಾ ಅಧ್ಯಕ್ಷರು, ಡಿ ಎಸ್ ಎಸ್.
ತಗೊಳ್ಳಿ.
ಇವತ್ತು ಕಾಂಗ್ರೆಸ್ ಹಟಾವೋ ದಲಿತ್ ಬಚಾವೋ ಅನ್ನುವಂಥ ಒಂದು ಬೃಹತ್ ಪ್ರತಿಭಟನಾ ಸಮಾವೇಶವನ್ನ ಇಪ್ಪತ್ತೆಂಟನೇ ತಾರೀಕು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ರಾಜ್ಯದಾದ್ಯಂತ ಎಲ್ಲ ಜಿಲ್ಲೆಗಳಿಂದಲೂ ಕೂಡ ಹೋರಾಟಗಾರರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸಿದ್ದರಾಮಯ್ಯ ಹಟಾವೋ, ಕಾಂಗ್ರೆಸ್ ಹಟಾವೋ, ದಲಿತ್ ಬಚಾವೋ ಅನ್ನುವಂಥದ್ದು ನಮ್ಮ ಘೋಷಣೆ. ಕಾರಣ ಇಷ್ಟೇ, ನಿಮ್ಮೆಲ್ಲರಿಗೂ ಗೊತ್ತಿದೆ, ಕಾಂಗ್ರೆಸ್ ಸರ್ಕಾರ ದಲಿತರ ಪರವಾದಂತಹ ಬಹಳ ಮುದ್ದು ಮುದ್ದಾದ ಮಾತುಗಳನ್ನ ಆಡ್ತಾ ಇದೆ ಹೊರತು ಕಾರ್ಯಕ್ರಮಗಳಲ್ಲಿಲ್ಲ. ದಲಿತರಿಗೆ ಮೀಸಲಿಟ್ಟಂತಹ ಸಾವಿರಾರು ಕೋಟಿ ರೂಪಾಯಿ ಹಣವನ್ನ ಕಳ್ಳತನ ಮಾಡ್ತಾ ಇರುವಂತಹ ಈ ಪಿಕ್ ಪಾಕೆಟ್ ಸರ್ಕಾರವನ್ನ ತೆಗೆದು ಒಗಿಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ ಆಗಿದೆ.
ದಲಿತ ಸಮುದಾಯದ ಮಕ್ಕಳು ಓದೋದಕ್ಕೆ ಅಗತ್ಯವಾದ ಪ್ರಬುದ್ಧ ಸ್ಕೀಮ್ ಬಗ್ಗೆ ಬಹಳ ದೊಡ್ಡ ಮೋಸವನ್ನು ಮಾಡಿದ್ದಾರೆ, ಅದನ್ನು ರದ್ದುಪಡಿಸಿದ್ದಾರೆ. ಮತ್ತೆ ರಿಸ್ಟೋರ್ ಮಾಡೋ ನೆಪದಲ್ಲಿ ಅದಕ್ಕೆ ತುಂಬಾ ಕಂಡೀಷನ್ಸ್ಗಳು ಹಾಕಿದ್ದಾರೆ. ಈಗ ಒ ಬಿ ಸಿ ಮಕ್ಕಳು ವಿದೇಶಗಳಲ್ಲಿ ಓದಬೇಕು ಅಂತಂದ್ರೆ ಜಗತ್ತಿನ ಸಾವಿರ ವಿದ್ಯಾ ವಿಶ್ವವಿದ್ಯಾಲಯಗಳಲ್ಲಿ ಸೀಟ್ ತಗೊಂಡ್ರೆ ಸಾಕು. ಆದರೆ ಎಸ್ ಸಿ ಎಸ್ ಟಿ ಮಕ್ಕಳು ನೂರು ವಿದ್ಯಾ ವಿಶ್ವವಿದ್ಯಾಲಯಗಳಲ್ಲಿ ತಗೋಬೇಕಾಗ್ತದೆ. ಇದು ಬಹಳ ದೊಡ್ಡ ತಾರತಮ್ಯ. ಮತ್ತೆ ದಲಿತರಿಗೆ ಕೊಡಬೇಕಾಗಿರುವಂತಹ ಭೂಮಿ ಹಕ್ಕು, ದಲಿತರಿಗೆ ಕೊಡಬೇಕಾಗಿರುವಂತಹ ಉದ್ಯೋಗಗಳ ಹಕ್ಕು, ದಲಿತರಿಗೆ ಕೊಡಬೇಕಾಗಿರುವಂತಹ ಉದ್ಯಮ ಸ್ಥಾಪನೆಗಳ ಹಕ್ಕು ಎಲ್ಲವನ್ನೂ ಕೂಡ ಗ್ಯಾರಂಟಿ ಯೋಜನೆಗಳಿಗೆ ಹಣ ಬೇಕು ಅನ್ನೋ ಒಂದೇ ಕಾರಣಕ್ಕೆ ದೋಚ್ಕೊಳ್ತಾ ಇದೆ. ಹಾಗಾಗಿ ಇದೊಂದು ಪಿಕ್ ಪ್ಯಾಕೆಟ್ ಸರ್ಕಾರ, ಫೋರ್ ಟ್ವೆಂಟಿ ಸರ್ಕಾರ. ಈ ಸರ್ಕಾರನ ಕಿತ್ತೊಗೆಯುವಂಥದ್ದು ನಮ್ಮೆಲ್ಲರ ಉದ್ದೇಶ ಆಗಿದೆ.